ನೋಡಿ, ಮಕ್ಕಳು ತಿಂತಾ ಇದ್ದಾರೆ. ಸ್ಯಾಂಡ್ರೆ, ಹೇಗಾಗಿದೆ?
ಹೇಗು?
ಸೂಪರ್.
ಸೂಪರ್.
ಹಾಯ್ ಎಲ್ಲರಿಗೂ, welcome back to my YouTube channel. So ಪುಷ್ಟಿ ಅಂಗನವಾಡಿಯಲ್ಲಿ ಕೊಡ್ತಾರಲ್ಲ ಪುಷ್ಟಿ ಪುಷ್ಟಿ ಪೌಡರಿಂದ ಇವತ್ತು ಚಕುಲಿ, ಗರಿ ಗರಿಯಾದ ಚಕುಲಿ ಮಾಡುವ. ಸೊ ಅದಕ್ಕೆ ಏನೆಲ್ಲ ಬೇಕು, ಹೇಗೆ ಮಾಡೋದಂತ ನಿಮಗೆ ನಾನು ತೋರಿಸ್ಕೊಡ್ತೇನೆ. ಸೊ ಮೊದಲಿಗೆ ನಾವು ಪುಷ್ಟಿ ಪೌಡರನ್ನು ತೊಗೊಂಡಿರ್ತೀವಲ್ಲ, ಸೊ ಅದನ್ನು ನಾವು ಸ್ವಲ್ಪ ಹಿಟ್ಟನ್ನು ಜರಡಿ ಇಟ್ಕೋಬೇಕು. ಅಂದರೆ ಅದೆಲ್ಲ ರವೆ ಬರ್ತದೆ, ಅದ್ರ ಸ್ವಲ್ಪ ರವೆ ಇರ್ತದೆ. ಮಕ್ಕಳು ಹಾಗೇನೆ ಮಾಡಿದರೆ ಕೆಲವೊಂದು ಮಕ್ಕಳು ತಿನ್ನಲ್ಲಲ್ಲ, ಇಲ್ಲ ತಿಂತಾರಂದರೆ ಸೊ ನೀವು ಹಾಗೇನೆ ಹಾಕಿ. ಸ್ವಲ್ಪ ನಾನು ರವೆ ತೆಗಿತೇನೆ, ಅದರದ್ದು ಮೇಲೆ ಬರ್ತದೆ. ಸೊ ಅದನ್ನು ಬಿಸಾಕಲಿಕ್ಕೆ ಹೋಗಬೇಡಿ. ಅದರಿಂದ ನಾನು ಏನು ಮಾಡಬೇಕಂತ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ಕೊಡ್ತೇನೆ. ಸೊ ಅದರಿಂದ ನಾವು ತುಂಬ ಟೈಫು ಇಡ್ಲಿ, ಉಪ್ಪಿಟ್ಟು ಈ ಥರ ಎಲ್ಲ ನಾವು ಮಾಡ್ಕೋಬೋದು ಸಜ್ಜಿಗೆಯಿಂದ. ಸೊ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಅದನ್ನು ಹೇಳ್ಕೊಡ್ತೇನೆ ಹೇಗೆ ಮಾಡೋದಂತೇಳಿ. ಸೊ ಈಗ ಚಕ್ಕುಲಿ ಮಾಡೋದು ಹೇಳ್ಕೊಡ್ತಾ ಇದ್ದೇನೆ. ಆ ರವಾನ ನೀವು ಬಿಸಾಕಲಿಕ್ಕೆ ಹೋಗಬೇಡಿ, ಆಯಿತಾ? ರವೆ ಹಾಗೇನೆ ಇಟ್ಕೊಳ್ಳಿ. ಸೊ ಅದನ್ನು ಸಪ್ರೇಟ್ ಮಾಡ್ಕೋಬೇಕು, ಹಿಟ್ಟು ಮತ್ತು ರವೆ ಸಪ್ರೇಟ್ ಮಾಡ್ಕೋಬೇಕು. ಈ ಥರ ಬರ್ತದೆ ನೋಡಿ ಅದು ರವೆ. ಸೊ ಹಾಗೆಯೇ ಹಿಟ್ಟು ಈ ಕಡೆ ಆದ ನಂತರ ಈಚೆ ನೀರು ಇಟ್ಕೊಂಡಿದ್ದೇನೆ, ಸ್ವಲ್ಪ ಬಿಸಿ ಮಾಡ್ಕೋಬೇಕು ನೀರು. ಸೊ ಪುಷ್ಟಿ ಹಿಟ್ಟಿಗೆ ನಾವು ಸ್ವಲ್ಪ ಇದು ಹಾಕಬೇಕು, ಅರ್ಶ್ ಕಡಲೆ ಹಿಟ್ಟು. ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ, ನಾನೊಂದು ಅರ್ಧ ಬೌಲ್ ಹಾಕ್ತಾಯಿದ್ದೇನೆ, ನೀವು ಒಂದು ಒಂದೂವರೆ ಹಾಕಿ, ಜಾಸ್ತಿ ಇದ್ದರೆ ಹಿಟ್ಟು. ಸೊ ನೋಡ್ಕೊಂಡು ಹಾಕಿ, ಜಾಸ್ತಿ ಹಾಕಿದರೂ ಕೂಡ ಒಳ್ಳೇದು ಬರಲ್ಲ. ಸೊ ಅದಕ್ಕೋಸ್ಕರ ಇದು ನೋಡಿ ಅರಿಶಿಣ ಪೌಡರ್ ಹಾಕ್ತಾಯಿದ್ದೇನೆ. ಸೊ ಕೆಂಪು ಖಾರದ ಪುಡಿ ಹಾಕ್ತಾಯಿದ್ದೇನೆ, ಜೀರಿಗೆ ಹಾಕ್ತಾಯಿದ್ದೇನೆ, ಸ್ವಲ್ಪ ಸ್ವಲ್ಪ ಓಮ್ ಕಾಳು ಅಂತ ಹೇಳ್ತಾರಲ್ಲ, ಸೊ ಅದು ಕೂಡ ಹಾಕಿ ಪರಿಮಳಕ್ಕೆ ಹಾಕಬೇಕು. ಸೊ ಅದ ನಂತರ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೇನೆ. ಹಾಕಿ ಸ್ವಲ್ಪ ಕಲಸ್ಕೊಳ್ಳಿ, ಜಾಸ್ತಿ ಬೇಡ, ಸ್ವಲ್ಪನೇ. ಅಂದರೆ ಅದು ಖಾರ ಎಲ್ಲ ಇರ್ತದಲ್ಲ, ಸೊ ಅದೆಲ್ಲ ಗಂಟಾಗಿ ಅಲ್ಲೇ ಕೂತಿರ್ತದೆ. ಸೊ ಎಲ್ಲವನ್ನು ಒಳ್ಳೆ ಮಿಕ್ಸ್ ಮಾಡಿ, ಹಾಗೆ ಸ್ವಲ್ಪ ಎರಡು ಸ್ಪೂನ್ ಎಣ್ಣೆ ಬಿಸಿ ಮಾಡ್ಕೊಳ್ಬೇಕು. ಮುಂಚೆನೇ ನಾನು ತೋರಿಸ್ಲಿಲ್ಲ. ಸೊ ಎಣ್ಣೆ ಸ್ವಲ್ಪ ಬಿಸಿ ಮಾಡಿ ಹಾಕಿ, ಎರಡೇ ಸ್ಪೂನ್ ಹಾಕಿ, ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ. ಸೊ ಇದೆಲ್ಲ ಆದನಂತರ ಸ್ವಲ್ಪ ಮಿಕ್ಸ್ ಮಾಡಿ ಹಾಗೆಯೇ ಇದಾ ಎಲ್ಲ ಕಡೆ ಗಂಟು ಕೂರದ ಹಾಗೆ ಸ್ವಲ್ಪ ಸ್ವಲ್ಪನೇ ಮಿಕ್ಸ್ ಮಾಡ್ತಾಯಿರಿ. ಅದಂತರ ನಿಮಗೆ ಆಗ ತೋರಿಸಿದ್ನಲ್ಲ ನೀರು, ಬಿಸಿ ನೀರು. ಸೊ ಸ್ವಲ್ಪ ಸ್ವಲ್ಪನೇ ಬಿಸಿ ನೀರು ಹಾಕಿ ಕಲಸ್ಕೊಳ್ಳಿ, ಹಿಟ್ಟನ್ನು ಕಲಸ್ಕೊಳ್ಳಿ, ಆಯಿತಾ? ಸ್ವಲ್ಪ ಸ್ವಲ್ಪನೇ ಬಿಸಿ ನೀರು ಹಾಕಿ ಕಲಸ್ಕೊಳ್ಳಿ. ಜಾಸ್ತಿ ಸೊ ಜಾಸ್ತಿ ಯಾಕೆ ಹಾಕಬಾರ್ದು ಅಂದರೆ, ಜಾಸ್ತಿ ನೀರು ಹಾಕಿಬಿಟ್ರೆ ಹುಡಿ ಹುಡಿ ಆಗೋ ಚಾನ್ಸಸ್ ಇರ್ತದೆ. ಇದು ಚಕ್ಕುಲಿ ಎಲ್ಲ ಎಣ್ಣೆಯಲ್ಲಿ ಸ್ವಲ್ಪ ಸ್ವಲ್ಪನೇ ಹಾಕಿ ಕಲಸ್ಕೊಳ್ಳಿ. ಈಗ ನಾವು ಚಪಾತಿ ಹಿಟ್ಟು ಕಲಸಿರ್ತೀವಲ್ಲ, ಅದರ ಹಾಗೆ ಸ್ವಲ್ಪ ಗಟ್ಟಿ, ಅದಕ್ಕಿಂತ ಸ್ವಲ್ಪ ಗಟ್ಟಿ ಇರಬೇಕಷ್ಟೇ, ಜಾಸ್ತಿ ಸ್ಮೂತ್ ಆಗಬಾರ್ದು. ಸ್ಮೂತ್ ಆದರೆ ನಿಮಗೇನೆ ಚಕ್ಕುಲಿ ಮಾಡುವಾಗ ನಿಮಗೆ ಕಷ್ಟ ಆಗ್ತದೆ, ಅಂದರೆ ಎಲ್ಲ ಹುಡಿ ಹುಡಿ ಆಗಿಬಿಡ್ತದೆ ಚಕ್ಕುಲಿ. ಸೊ ರೌಂಡ್ ಶೇಪಲ್ಲೆಲ್ಲ ಬರುವುದಿಲ್ಲ. ಸೊ ಈ ಥರ ನೋಡಿ, ನಾನು ತೋರಿಸ್ತೇನೆ ಮುಂದೆ ವಿಡಿಯೋದಲ್ಲಿ ತೋರಿಸ್ತೇನೆ ಯಾವ ಥರ ಗಟ್ಟಿ ಇರಬೇಕಂತೇಳಿ. ಸೊ ಆ ಥರ ಇದ್ದರೆ ಚಕ್ಕುಲಿ ಒಳ್ಳೆ ಬರ್ತದೆ. ಸೊ ಎಲ್ಲವನ್ನು ಮಿಕ್ಸ್ ಮಾಡಿ ಆದ ನಂತರ ಸೊ ಈ ಥರ ನೋಡಿ ಗಟ್ಟಿ ಇರಬೇಕು, ಸ್ವಲ್ಪ ನಾರ್ಮಲ್ ಉಂಡೆ ಥರ ಆಗಬೇಕು ನೋಡಿ. ಈ ಥರ ಗಟ್ಟಿ ಆದರೆ ಸೊ ಈಚೆ ನಾವು ಎಣ್ಣೆಯನ್ನು ಬಿಸಿ ಮಾಡ್ಕೋಬೇಕು. ಈತಿಗೆ ಚಕ್ಕುಲಿ ನಿಮ್ಮ ಮನೇಲಿ ಯಾವ ಥರ ಇರ್ತದೆ ನೋಡಿ, ಅದರಲ್ಲಿ ನೀವು ಮಾಡಿ. ನಾ ನಾನು ಇದರಲ್ಲಿ ಮಾಡ್ತಾ ಇರೋದು ನೋಡಿ. ಸೊ ಈ ಥರ ಮಾ ಅದರಲ್ಲಿ ಹಾಕಿ ನಾನು ಚಕ್ಕುಲಿ ಮಾಡೋದು ತೋರಿಸ್ಕೊಡ್ತೇನೆ ಯಾವ ಥರ ಹಾಕಬೇಕಂಥೇಳಿ. ಸೊ ಸ್ವಲ್ಪ ಸ್ವಲ್ಪ ಹಿಟ್ಟು ತಗೊಂಡು ಚಕ್ಕುಲಿ ಮಾಡ್ತೀವಲ್ಲ, ಸೊ ಅದರಲ್ಲಿ ಹಾಕಿ ಈ ಥರ ಪ್ರೆಸ್ ಮಾಡಿ. ಸೊ ಹಾಗೆಯೇ ಗ್ಯಾಸ್ ಒಲೆ ಮೇಲೆ ಎಣ್ಣೆ ಬಿಸಿ ಇಟ್ಟಿದ್ದೇನೆ ಆಗ. ಸೊ ಎಣ್ಣೆ ಬಿಸಿ ಆದ ನಂತರ ನಾನು ಈ ಥರ ಹಾಕೋದು. ತುಂಬ ಜನ ಪ್ಲೇಟಲ್ಲೇ ಹಾಕಿಕೊಂಡು ಎಣ್ಣೆಗೆ ಬಿಡ್ತಾರೆ. ಸೊ ನೀವು ಆ ಥರ ಕೂಡ ಮಾಡಿ. ನನಗೆ ಈ ಥರ ಮಾಡಿ ಅಭ್ಯಾಸ ಉಂಟು. ಸೊ ನಾನು ಹೀಗೆ ಮಾಡ್ತಾ ಇದ್ದೇನೆ. ಅದರಲ್ಲೇ ರೌಂಡು ಮಾಡ್ಕೊಳ್ಳೋದು ತುಂಬ ಒಳ್ಳೆ ಆಗ್ತದೆ. ಸೊ ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ. ಸೊ ಈ ಥರ ಕೂಡ ನೀವು ಮಾಡ್ಕೊಳ್ಬೋದು ನೋಡಿ. ಸೊ ಈ ಥರ ಪಲ್ಟಿ ಮಾಡ್ಕೊಳ್ಳಿ ನೋಡಿ. ಸೊ ಇಲ್ಲಿ ಮಾಡಿಟ್ಟಿದ್ದೇನೆ ನಾನು. ಸೊ ತೋರಿಸ್ತೇನೆ ನಿಮಗೆ ಹೇಗೆ ಅಂತೇಳಿ. ರಜೆಲ್ಲ ಇರುವಾಗ ಮಕ್ಕಳು ಖುಷಿಯಿಂದ ತಿಂತಾರೆ. ಸರಿ ಮಾಡಿ ಟ್ರೈ ಮಾಡಿ ಆಯಿತಾ. ನೋಡಿ, ನಾನು ಫಸ್ಟ್ ಟೈಮ್ ಟ್ರೈ ಮಾಡೋದು. ತುಂಬ ಅಂದರೆ ತುಂಬ ಒಳ್ಳೆಯದಾಗಿತ್ತು ನೋಡಿ. ಪಲ್ಟಿ ಹೊಳಸ್ತೇನೆ ನಾನು. ನೋಡಿ ಮಕ್ಕಳು ತಿಂತಾ ಇದ್ದಾರೆ. ಸ್ಯಾಂಡ್ರೆ ಹೇಗಾಗಿದೆ?
ಹೇಗು ಸೂಪರ್.
ಸೂಪರ್. ನೋಡಿ ಮಕ್ಕಳು ತಿಂತಾ ಇದ್ದಾರೆ. ಅವರು ಮೂರು ಸಾರಿ ಹಾಕಿಸ್ಕೊಂಡ್ರು.
ಅಮ್ಮ ಬಿಸಿಕಾಯಿ.
ಸೊ ನಾನು ವಿಡಿಯೋ ಮಾಡಲಿಲ್ಲ, ಆದರೆ ಈಗ ಮಾಡ್ತಾ ಇದ್ದೇನೆ. ಇದು ಮೂರನೇ ಸಾರಿ ಅವರು ಇಸ್ಕೊಂಡದ್ದು.
ಅಮ್ಮ
ತುಂಬ ಒಳ್ಳೆಯದಾಗಿದೆ ನೋಡಿ. ಈ ಥರ ಆಗಿದೆ. ಕೈಯಲ್ಲಿ ಹಿಡ್ಕೊಂಡ್ರೆ ಕ್ರಿಸ್ಪಿ ಆಗ್ತದೆ ನೋಡಿ. ಮಕ್ಕಳು ತಿಂತಾರೆ, ಇಷ್ಟಪಟ್ಟು ತಿಂತಾರೆ. ಸೊ ಒಂದು ಸರಿ ಮನೇಲಿ ಟ್ರೈ ಮಾಡಿ ನೋಡಿ. ನೋಡಿ ಈ ಥರ ಆಗಿದೆ. ಸೊ ಅದಕ್ಕೆ ಅವಳು ಇಷ್ಟಪಟ್ಟು ತಿಂತಾ ಇದ್ದಾರೆ. ತುಂಬ ಜನ ಮಕ್ಕಳು ತಿನ್ನೋದಿಲ್ಲ ಅಂತ ಹೇಳ್ತಿರಲ್ಲ, ತಿಂತಾ ಇದ್ದಾಳೆ ಅವಳು. ತುಂಬ ಒಳ್ಳೆಯದಾಗಿದೆ ಅಂತ ಹೇಳ್ತಾ ಇದ್ದಾಳೆ. ಸೊ ನೋಡಿ ಇಬ್ಬರು ಮಕ್ಕಳು ತಿಂತಾ ಇದ್ದಾರೆ. ಸೊ ನೀವು ಕೂಡ ಒಂದ್ಸರಿ ಮನೆಯಲ್ಲಿ ಟ್ರೈ ಮಾಡಿ.
ಅಮ್ಮ ಅಮ್ಮ ಗೀತಾ ಅಮ್ಮ ಚಾಕ್ಲೇಟ್ ಸೂಪರ್.
ಹೇಗಾಗಿತ್ತು ಚಕುಲಿ? ಹೇಗಾಗಿತ್ತು ಹೇಳು? ಸೂಪರ್. ಹಾಂ ನೋಡಿ, ಸೂಪರ್.
ಅಮ್ಮ ಅಮ್ಮ
ಸೊ ನೀವು ಒಂದ್ಸರಿ ಮನೇಲಿ ಟ್ರೈ ಮಾಡಿ. ಗರಿ ಗರಿಯಾದ ಚಕ್ಕುಲಿ ನೋಡಿ ಎಷ್ಟು ಚಂದ ಬಂದಿದೆ, ಒಳ್ಳೆ ಆಗಿದೆ. ಸೊ ಸುಮ್ಮನೆ ಹಣ ಕೊಟ್ಟು ಹೊರಗಡೆ ತರೋಕ್ಕಿಂತ ಇದೇ ಹಿಟ್ಟಿಂದ ಮಾಡ್ಬೋದಲ್ಲ. ಸೊ ನೋಡಿ ಈ ಥರ ಆಗಿದೆ. ಸೊ ಒಂದ್ಸರಿ ಮಾಡಿ ನೋಡಿ. ಹಾಂ, ನಾನು ನಿಮಗೆ ತಿಂದು ತೋರಿಸ್ತೇನೆ ಹೇಗಾಗಿತ್ತಂತೇಳಿ. ಸೊ ನಾನು ಫಸ್ಟ್ ಟೈಮ್ ಮಾಡಿದ್ದು. ಹ್ಞೂ ನಿಜ ಸೂಪರಾಗಿದೆ. ನೀವು ಒಂದ್ಸರಿ ಟ್ರೈ ಮಾಡಿ ಮತ್ತೆ ನನಗೆ ಹೇಳಿ ಹೇಗಾಗಿತ್ತು ಅಂತೇಳಿ. ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸೊ ಹೀಗೆ ವಿಡಿಯೋ ನೋಡ್ತಾ ಇರಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ಬಾಯ್.